الشيطان الرجيم. بسم الله الرحمن الرحيم. الحمد لله، الحمد لله نحمده ونستعينه ونستغفره ونؤمن به ونتوكل عليه ونعوذ بالله من شرور أنفسنا ومن سيئات أعمالنا. من يهد الله فلا مضل له ومن يضلل الله فلا هادي له. ونشهد أن لا إله إلا الله وحده لا شريك له ونشهد أن سيدنا ومولانا محمدا عبده ورسوله. السلام عليكم ورحمة الله وبركاته. मोहतरम बुजुर्गों और दोस्तों,
मेरे स्लीपर कहाँ तक नीचे निकालो।
है कि उम्रा करना मुसलमान के लिए जरूरी है, क्योंकि माल और दौलत जिसके पास है उसके उम्रा के लिए जरूरी है। उम्रा का तो मामूली बात नहीं मेरे भाइयों, ये हुजूर की सुन्नत है। और मेरे और आपके आका जनाब मोहम्मद मुस्तफ़ा सल्लल्लाहु अलैहि वसल्लम ने इस उम्रा को किया है। तो हर मुसलमान जो उम्रा को जो जा रहे हैं, और उनकी मुलाकात,
ಪರಮ ಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರ ಸಹೋದರರು
उनकी जो मुलाकात जो हर मुसलमान गैर या मुसलमान भाई उनकी जो मुसाफा करता है, जो मामूली बात नहीं मेरे भाइयों।
ಖಾದರ್ ಪಾಷಾ ಅಣ್ಣನವರು ಮತ್ತು
तो मुसाफा लेकर है ना, जो बंदा जो उम्रा को जो जा रहे हैं साहब, तो उनके मुसाफा कर कर है ना आप जाएंगे, उनकी जो जियारत लेकर जाएंगे, उनकी जो तमन्ना है, जितने भी लोग यहाँ पे आए हैं जो मुसाफा कर कर जाएंगे, इंशाअल्लाह जिंदगी भर हमें क़यामत तक है ना उसका इजाफा होता रहेगा। तो मामूली बात नहीं है ये सोचने के लिए और समझने के लिए मेरे भाइयों। ಅವರು ಉಮ್ರಾ ಅಂದ್ರೆ ಏನು? ನಮ್ ಪ್ರಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇದಾರಲ್ಲ, ಗುರು ದೊಡ್ಡ ಶರಣರು ಅವರು. ಏನ್ರಿ ಶರಣರು? ಈಗ ನಮ್ ತಾತ ಅಲ್ಲಿ ಉಮ್ರಾ ಓತಾರ, ನಮ್ ಗುರು ಪ್ರಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವ್ರದ್ದು ಒಂದು ಸುನ್ನತ್ ಜಿಂದಾ ಮಾಡ್ಬೇಕಂದ್ರೆ ಮಾಮೂಲಿ ಮಾತಲ್ಲ. ಗುರು ಅದರನ್ನೇ ನಾವು ಇದು ಅವ್ರದ್ದು ನಾವು ನಮ್ಗೇನ್ ಗೊತ್ತಿಲ್ಲ, ಉಮ್ರಾ ಅಂದ್ರೆ ಏನು ಅರ್ಥ ಇಲ್ಲ, ಗೊತ್ತಿಲ್ಲ. ಯಾಕಂದ್ರೆ ನಾವು ಗುರುಂದು ಸೇವೆ ಮಾಡ್ತೀವಲ್ಲ, ಈಗ ಉಮ್ರಾ ಹೋಗಚ್ಚಾರಲ್ಲ ಅವರು ಶರಣದಲ್ಲಿ, ಅವ್ರದ್ದು ನಾವು ಸೇವೆ ಮಾಡಿ ಅವ್ರದ್ದು ಮುಸಾಫ ಮಾಡಿ ನಾವು ಮಾಡಿದ್ರೆ ಅವ್ರಕಿನ ಅವ್ರು ಹೋಗೋದಕ್ಕಿಂತ ಮುಂಚೆ ನಮ್ಗೆ ಅಷ್ಟು ಪುಣ್ಯ ಸಿಗ್ತದ. ಪುಣ್ಯ ಸಿಗ್ಬೇಕಂದ್ರೆ ಅವ್ರದ್ದು ನಾವು ಮುಸಾಫ ಮಾಡ್ಬೇಕು, ಅವ್ರಿಗೆ ಕೈ ಕಲ್ಸ್ಬೇಕು, ಅವ್ರದ್ದು ಏನಾರು ಅವ್ರದ್ದು ಸೇವೆ ಮಾಡ್ತೀರಿ, ಅವ್ರದ್ದು ಪುಣ್ಯ ಈ ಜಗತ್ತಿನ ಸತ್ತ ಮೇಲೆ ನಿಮ್ಗೆಲ್ಲರಿಗೂ ಸಿಗ್ತವ.
ಅವರು ಮಾಡ್ಲಾರ್ದವ್ರು ಅಡ್ಡ ನಿಂದಿರಬಾರ್ದು.
ಎಲ್ಲ ಸಿಗ್ತದ. ಯಾಕಂದ್ರೆ ಪ್ರಾಜಿ ಮೊಹಮ್ಮದ್ ಮುಸ್ತಫಾ ಉಮ್ರಾ ಅಂದ್ರೆ ಹಜ್ ಅಂದ್ರೆ
ಅಲ್ಲಿ ಯಾರಿಗಾರ ಹೇಳ್ಬೇಕು, ಯಾರಿಗೆ ಹೇಳಕ್ಕಿನ್ನಲ್ದಂಗೆ.
ಇದು ಮಾಮೂಲಿ ಮಾತಲ್ಲ. ಈ ಜಗತ್ತಿನಾಗ ನಮ್ದು अल्लाह के रसूल सल्लल्लाहु अलैहि वसल्लम ने उम्रा जो करते हैं, उसका मुसाफिर जो लेकर जाते हैं, जो भी जाने वाले को जितना भी उनकी खिदमत जो कर रहे हैं मेरे भाई, ಎಷ್ಟು ಯಾರು ಸೇವಾ ಮಾಡ್ತಾರ ಅವರು ಹೋಗಚ್ಚಾರಲ್ಲ, ಅವ್ರ ಸೇವಾ ನೀವು ಈ ಜಗತ್ತಿನ ಹುಟ್ಟಿದ್ದನ ಕೊಡ್ತಾವ್ರು, ನಾಳೆ ಮೇಲೆ ನಿಮ್ಗ ಅದರ ಜರೂರ್ ಸಿಗ್ತದ.
ಮಾಡೋರಷ್ಟೇ ಅದ್ರಿ.
ಎಷ್ಟು ಮಾಡ್ತೀರಿ ಅಷ್ಟು ನಿಮ್ಗೆ ಒಳ್ಳೇದೇ ಐತೆ. ಸೇವಾ ಮಾಡ್ಬೇಕು ಅಂದ್ರೆ ಅದು ಪುಣ್ಯ ಸಿಗಬೇಕು. ಉಮ್ರಾಗ ಹೋಗ್ತಾರಲ್ಲ ನಮ್ ಶರಣರು, ನಮ್ ತಾತ ಹೋಗ್ತಾರ, ಅವ್ರದ್ದು ನಾವು ಸೇವೆ ಮಾಡ್ಬೇಕಂದ್ರೆ ನಮ್ಗೆ ಪುಣ್ಯ ಬೇಕು, ಮಾಮೂಲಿ ಮಾತಲ್ಲ. ಆರಿ ಜಗ್ಗಿ ಹಣ ದೊಡ್ಡ ಇದ್ರದ್ದು ಮಾತೈತ್. ನಾವೆಲ್ಲ ಅವ್ರದ್ದು ಖಿದ್ಮತ್ ಮಾಡ್ಬೇಕು, ಅವ್ರದ್ದು ಸೇವೆ ಮಾಡ್ಬೇಕು, ಅವ್ರದ್ದು ಮುಸಾಫಾ ಕಲಿಸ್ಬೇಕು. ಅವ್ರದಿಂದ ನಾವು ಅವ್ರು ಏನ್ ಹೇಳ್ತಾರ ಆ ತರ ನಾವ್ ನಡೆದ್ರೆ ನಮ್ಗೆ ಈ ಜಗತ್ತಿನಾಗ ನಾವು ಸುಖ ಶಾಂತಿ ಮನೆ ಶಾಂತಿ ಎಲ್ಲ ಸಿಗ್ತದ. ಎಷ್ಟು ನಾವು ಅವ್ರಿಗೆ ಸೇವೆ ಮಾಡ್ತೀವಿ ಕಡಿಮೆ ಐತೆ, ಕಡಿಮೆ. ಅದು ಈ ಜಗತ್ತಿನಾಗ ಕೊಡ್ತಾನ, ಸತ್ತ ಮೇಲೆ ಅದನ್ನ ಸರ್ಕಾರ ಎಲ್ಲ ಕೊಡ್ತಾನ. ಪ್ರಾದಿ ಮೊಹಮ್ಮದ್ ಮುಸ್ತಫಾ ಅಬ್ಬಾಸ್ ಅಲಿ ಸಾಹೇಬ್ ತಾತ ಗುರು ಶರಣರು ಮಾಮೂಲಿ ಅಲ್ಲ. ಎಲ್ಲರೂ ಎಲ್ಲ ಮಾಡಿ ಉಮ್ರಾ ಮಾಡ್ಯಾರ, ಹಜ್ ಎಲ್ಲ ಮಾಡಿ ಹೋಗ್ಯಾರ. ಅದ್ರ ಪುಣ್ಯ ನಾವು ಪಡ್ಕೋಬೇಕು. ಅದ್ರ ಸಲುವಾಗಿ ನಾವೇನ್ರಿ, ನಾವು ಎಷ್ಟು ಅದಬಲಿಂದ ಅವ್ರ ತಲ್ಲಿ ಬಂದು ನಾವು ಏನ್ ನಮ್ಮ ಕಾರ್ಯಕ್ರಮ ನಾವು ಏನ್ ಮಾಡ್ಬೇಕು ಆ ತರ ನಾವು ಮಾಡಿದ್ರೆ ನಮ್ಗ ಅದ್ರ ಶಾಂತಿ ಸುಖ ಈ ಜಗತ್ತಿನಾಗ ನಾವು ಕೊಡ್ತಾನ. ನಾವ್ ಎಲ್ಲೇ ಇರ್ಲಿ, ಮನೆ ಎಲ್ಲಿ ನಮ್ಗೆ ಮನ್ಯಾಗ ಶಾಂತಿ ಸುಖ ಒಳ್ಳೇದೆಲ್ಲ ಎಲ್ಲ ಜರೂರ್ ಕೊಡ್ತಾನ. ನಾವು ಮಾಡ್ಬೇಕು, ನಿಯತ್ಲಿಂದ ಮಾಡ್ಬೇಕು. ಬೇನಿಯತ್ಲಿಂದ ನಿಯತ್ಲಿಂದ ಯಾರು ಮಾಡ್ತಾರ ಅವ್ರಿಗೆ ಇಲ್ಲಿ ಒಳ್ಳೇದಾಗ್ತದ. ಎಷ್ಟು ನಾವು ನಡ್ಕಂತೀವಿ ಅಷ್ಟು ನಮ್ಗೆ ಪುಣ್ಯ ಐತೆ.
أعوذ بالله من الشيطان، بسم الله الرحمن.